ಶ್ರೀ ಕ್ಷೇತ್ರ dharmasthala ದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಸುನಿಲ್ ರೆಡಿವೇರ್ಸ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ದಿವಂಗತ ಪುರುಷೋತ್ತಮ ಹಾಗೂ ಶ್ರೀಮತಿ ಶಾರದಮ್ಮನವರು ಉಜಿರೆಯಲ್ಲಿ ಸುಮಾರು ನಲವತ್ತು ವರ್ಷಗಳ ಹಿಂದೆ ಪ್ರಾರಂಭಿಸಿದ ಸುನಿಲ್ ಟೆಕ್ಸ್ಟೈಲ್ಸ್ ಹಾಗೂ ಡ್ರೆಸ್ಸಸ್ ಗ್ರಾಹಕರಿಗೆ ಉತ್ತಮವಾದ ಸೇವೆಯನ್ನು ನೀಡುತ್ತಾ ಬರುತ್ತಿದೆ. ಇದೀಗ ಅದರ ಅಂಗಸಂಸ್ಥೆಯಾಗಿ ಶ್ರೀ ಕ್ಷೇತ್ರ dharmasthala ದ ಉನ್ನತಿ ಬಿಲ್ಡಿಂಗ್ನಲ್ಲಿ ಸುನಿಲ್ ರೆಡಿವೇರ್ಸ್ ಎಂಬ ಶಾಖೆಯನ್ನು ಶ್ರೀಯುತ ವಿನೋದ್ ಬೇಕಲ್ ಇವರು ಪ್ರಾರಂಭಿಸಿರುತ್ತಾರೆ. ಈ ನೂತನ ಶಾಖೆಗೆ ತಮ್ಮೆಲ್ಲರ ಸಹಕಾರವನ್ನು ಬಯಸುತ್ತೇವೆ. ಈ ನೂತನ ಮಳಿಗೆಯಲ್ಲಿ ಗ್ರಾಹಕರಿಗೆ ಸಿಗುವಂತಹ ವಸ್ತ್ರಗಳನ್ನು ನಾವು ತೋರಿಸ್ತೇವೆ, ಬನ್ನಿ ನೋಡೋಣ. ಶ್ರೀ ಕ್ಷೇತ್ರ dharmasthala ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯದ ಪಕ್ಕದಲ್ಲಿ ಈ ವಸ್ತ್ರ ವಿನ್ಯಾಸ ಮಳಿಗೆಯು ತೆರೆದಿರುತ್ತದೆ. ಈಗಿನ ಕಾಲದ ಜನರೆಲ್ಲರೂ ಸಿದ್ಧ ಉಡುಪುಗಳಿಗೆ ಮಾರು ಹೋಗಿರುವುದರಿಂದ ಈ ಶಾ ಈ ಶಾಖೆಗೆ ನೀವು ಬಂದ್ರೆ ಸಿದ್ಧ ಉಡುಪುಗಳನ್ನು ನೀವು ಇಲ್ಲಿ ಖರೀದಿಸ್ಬೋದು. ನೋಡ್ಬೋದು ನೀವಿಲ್ಲಿ. ಆ, ಇಲ್ಲಿ ರಾಮರಾಜ್ ಇದು ರಾಮರಾಜ್ನವ್ರದ್ದು ಶರ್ಟ್, ಧೋತಿ, ಪಂಚೆ ಎಲ್ಲ ಇದೆ. ಇದು ಕೂಡ dharmasthala ದೇವಸ್ಥಾನ ಹತ್ರದಲ್ಲೇ ಇರುದ್ರಿಂದ ನೀವಿದನ್ನು ಖರೀದಿಸಿ ನೀವು ಹಾಕೊಂಡೇ ಹೋಗ್ಬೋದು. ಇದು ರೆಡಿವೇರ್ ಆಗಿರೋದ್ರಿಂದ. ಆನಂತರ ಮಹಿಳೆಯರಿಗೆ ಬೇಕಾದ ಸೀರೆಗಳೆಲ್ಲ ಸೀರೆ ಸಿಗ್ತದೆ. ಆಮೇಲೆ ಮ ಅತಿ ಹೆಚ್ಚಿನ ಮಹಿಳೆಯರು ಈಗಿನ ಕಾಲದಲ್ಲಿ ಇಷ್ಟ ಇದು ನೆಚ್ಚಿನ ಮಹಿಳೆಯರ ನೆಚ್ಚಿನ ವಸ್ತ್ರ ಆದಂತ ನೈಟಿ ಕೂಡ ಈ ಶಾಪ್ನಲ್ಲಿ ಲಭ್ಯ ಇದೆ. ಎಲ್ಲ ಸೈಜ್ಗಳಲ್ಲಿ ಕೂಡ ಈ ನೈಟಿಯನ್ನು ನೀವಿಲ್ಲಿ ಖರೀದಿಸ್ಬೋದು. ಆನಂತರ ಪುರುಷರಿದ್ದು ಬನಿಯನ್ ಆಗ್ ಆಗಿರ್ಬೋದು, ಬಾತ್ ಟವೆಲ್ಗಳನ್ನು ಕೂಡ ನೀವಿಲ್ಲಿ ಖರೀದಿಸ್ಬೋದು. ನೋಡ್ಬೋದು ನೀವಿಲ್ಲಿ ವಿವಿಧ ರೀತಿಯ ಬೆಡ್ಶೀಟ್ಗಳು ಕೂಡ ನಿಮಗೆ ಕಾಣ್ಲಿಕ್ಕೆ ಸಿಗ್ತದೆ. ನೀವು ಇಲ್ಲಿ ಬಂದ್ರೆ ಈ ಬೆಡ್ಶೀಟ್ಗಳನ್ನು ಕೂಡ ಖರೀದಿಸ್ಬೋದು. ಆನಂತರ ಮಕ್ಕಳಿಗೆ ಸಂಬಂಧಿಸಿದಂತ ಟೀ ಶರ್ಟ್ಗಳು, ಟೀ ಶರ್ಟ್ ಕೂಡ ಕೂಡ ವಿವಿಧ ಇದು ಸೈಜ್ನಲ್ಲಿ ಇಲ್ಲಿ ದೊರೀತದೆ ನಿಮಗೆ. ಇತ್ತೀಚಿನ ದಿನಗಳಲ್ಲಿ ಜನರು ಭಜನೆಗೆ ಭಜನೆಯ ಮೂಲಕ ಭಗವಂತನನ್ನು ತಲುಪಲಿಕ್ಕೆ ಹೆಚ್ಚಾಗಿ ಇಷ್ಟಪಡ್ತಾರೆ. ಹಾಗೆ ಭಜನೆಗೆ ಉಪಯೋಗ ಅಂತ ಕೇಸರಿ ಶಾಲುಗಳು ಕೂಡ ಇಲ್ಲಿ ಬೇರೆ ಬೇರೆ ರೀತಿಯ ಸೈಜಿನಲ್ಲಿ ಇದೆ. ಇದನ್ನು ಕೂಡ ನೀವು ಇಲ್ಲಿ ಖರೀದಿಸಬಹುದು. ದೇವರಿಗೆ ಒಪ್ಪಿಸುವಂತ ಸೀರೆಗಳು ಕೂಡ ವಿವಿಧ ಬಣ್ಣದಲ್ಲಿ ಇಲ್ಲಿ ಲಭ್ಯ ಇದೆ. ಇದನ್ನು ಕೂಡ ನೀವು ಇಲ್ಲಿ ಖರೀದಿಸಿ ದೇವರಿಗೆ ಸಮರ್ಪಿಸಬಹುದು. ಯಾವುದೇ ಸಭೆ ಸಮಾರಂಭಗಳಿಗೆ ಸನ್ಮಾನ ಮಾಡುವಂತಹದ್ದು ಶಾಲುಗಳು ನೋಡ್ಬೋದು ನೀವಿಲ್ಲಿ ವಿವಿಧ ಬಣ್ಣದಲ್ಲಿ ಇಲ್ಲಿ ಲಭ್ಯ ಇದೆ. ಈ ಶಾಲುಗಳನ್ನು ಕೂಡ ನೀವಿಲ್ಲಿ ಖರೀದಿಸಬಹುದು, ಈ ಶಾಪಿಗೆ ಬಂದ್ರೆ ಖರೀದಿಸಬಹುದು. ಆನಂತರ ಪುರುಷರ ಪಂಚೆ ಪಂಚೆ ನೋಡ್ಬೋದು ನೀವು, ವಿವಿಧ ಬಣ್ಣದಲ್ಲಿ ವಿವಿಧ ಕಲರ್ನಲ್ಲಿ ಇದೆ ಇಲ್ಲಿ ಪಂಚೆ ಕೂಡ. ಪಂಚೆಗಳನ್ನು ಕೂಡ ನೀವು ಇಲ್ಲಿ ಖರೀದಿಸಬಹುದು. ಒಟ್ಟಾರೆಯಾಗಿ ಸಣ್ಣ ಮಕ್ಕಳಿಂದ ಹಿಡಿದು ಮಹಿಳೆಯರಿಗೆ, ಪುರುಷರಿಗೆ ಬೇಕಾದಂತಹ ಎಲ್ಲಾ ವಸ್ತುಗಳು, ಸಿದ್ಧ ಉಡುಪುಗಳು ಈ ಸುನಿಲ್ ರೆಡಿವೇರ್ಸ್ ನಲ್ಲಿ ಸಿಗುದ್ರಿಂದ ನೀವು ಇಲ್ಲಿಗೆ ಬಂದು ಭೇಟಿ ನೀಡಿ ನಿಮಗೆ ಇಷ್ಟವಾದ ಉಡುಪುಗಳನ್ನು ಖರೀದಿಸಬಹುದು. ಈ ನೂತನ ಶಾಖೆಗೆ ನಿಮ್ಮೆಲ್ಲರ ಶುಭಾಶೀರ್ವಾದ ಹಾಗೂ ಸಹಕಾರವಿರಲಿ. ಈ ನೂತನ ಶಾಖೆಯ ಪಕ್ಕದಲ್ಲಿ ವಿವಾಹದ ಕಲ್ಯಾಣ ಮಂಟಪ ಇರುವುದ್ರಿಂದ ನೀವು ಮದುಮಗನಿಗೆ ಬೇಕಾದಂತ ಪೇಟ, ಆಮೇಲೆ ಧೋತಿ, ಶಾಲು, ಮ- ಮದುಮಗಳಿಗೆ ಬೇಕಾದಂತಹ ಸೀರೆ, ರವಿಕೆ ಕಣವನ್ನೆಲ್ಲ ನೀವಿಲ್ಲಿ ಪರ್ಚೇಸ್ ಮಾಡ್ಬೋದು.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಆದರ್ಶ್ ಅಂತ. ಇವರು ನನ್ನ ಮಾವ ವಿನೋದ್ ಕುಮಾರ್. ನಾವು ಸುನಿಲ್ ಡ್ರೆಸ್ಸಸ್ ಹಾಗೂ ಟೆಕ್ಸ್ಟೈಲ್ಸ್ ಮುಂದುವರಿದ ಭಾಗ ಸುನಿಲ್ ರೆಡಿವೇರ್ಸ್ ಅನ್ನು dharmasthala ದ ಕಲ್ಲೇರಿಯಲ್ಲಿರುವ ಉನ್ನತಿ ವಾಣಿಜ್ಯ ಸಂಕೀರ್ಣದಲ್ಲಿ ತೆರೆದಿರ್ತೇವೆ. ಇದು ನಮ್ಮ ನೂತನ ಮಳಿಗೆ. ಇಲ್ಲಿ ಸಾಂಪ್ರದಾಯಿಕ ವಸ್ತುಗಳಾದ ಆ, ಬಟ್ಟೆಗಳಾದ ಶಲ್ಯಗಳು, ಪಂಚೆಗಳು, ಬಾತ್ ಟವಲ್ಸ್, ಬೆಡ್ಶೀಟ್, ನಮ್ಮಲ್ಲಿ ಇನ್ನು ಮುಂದೆ ಪ್ಯಾಂಟು ಶರ್ಟುಗಳು ದೊರೆಯುತ್ತದೆ. ಎಲ್ಲ ಜನರ ಆಶೀರ್ವಾದ ಮತ್ತು ಸಹಕಾರವನ್ನು ನಾವು ನಮ್ಮ ನೂತನ ಮಳಿಗೆಗೆ ಬಯಸ್ತಿದ್ದೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.